ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಎಂಟು. ಅದಿತಿಯ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ ವಸಿಷ್ಠ ನಿನ್ನೆಗಿಂತ ಇವತ್ತು ಅವಳ ಚರ್ಮದ ಕಾಂತಿ ಬದಲಾಗಿದ್ದನ್ನು ನೋಡಿ ಅವಳ ಮೃದುವಾದ ಕೆನ್ನೆಯನ್ನ ಸವರ್ದ. ಅವನ ಸ್ಪರ್ಶಕ್ಕೆ ತಕ್ಷಣ ಅವನ ಮುಖವನ್ನೇ ನೋಡಿದ್ಲು. ಸಾರಿ ಅಂತ ಹೇಳ್ದ ವಸಿಷ್ಠ. ಮುಂದೆ ವಸಿಷ್ಠನ ಮುಖದಲ್ಲಿ ಪಶ್ಚಾತ್ತಾಪ ಕಾಣಿಸ್ತಾ ಇತ್ತು. ಅದನ್ನು ಕಂಡ ಅದಿತಿಗೆ ಏನು ಮಾತಾಡಬೇಕು ಅಂತಾನೆ ತಿಳಿಯದಾಯಿತು. ಆದರೂ ಮೌನ ವಹಿಸಿದ್ಲು. ಮೊದಲಿಗೆ ವಸಿಷ್ಠ ಇಷ್ಟು ಮೃದುವಾಗಿ ಮಾತಾಡಿದ್ದೇ ಅವಳಿಗೆ ಶಾಕ್ ಹೊಡೆದಂತೆ ಆಗಿದ್ರೆ, ಅವನು ಸಾರಿ ಕೇಳಿದ್ದು ಕೂಡ ಅವಳಿಗೆ ಮತ್ತೊಂದು ಶಾಕ್ ಹೊಡೆದಂತೆ ಆಗಿತ್ತು. ಮುಖದ ಮೇಲಿನ ಸಣ್ಣ ಸಣ್ಣ ಗುಳ್ಳೆಗಳನ್ನು ನೋಡ್ದೋನು ನಿಧಾನವಾಗಿ ಅವಳ ಕೊರಳನ್ನು ನೋಡೋಕೆ ಪ್ರಯತ್ನಿಸ್ದ. ಆದರೆ ಅವಳು ಕಾಲರ್ ಇರೋ ಚೂಡಿದಾರ್ ಹಾಕಿ ದುಪ್ಪಟ್ಟವನ್ನು ಕವರ್ ಮಾಡಿದ್ರಿಂದ ಅವಳ ಕೊರಳು ಅವನಿಗೆ ಕಾಣಿಸ್ಲಿಲ್ಲ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದೋನು ನಿಧಾನವಾಗಿ ಅವಳ ಕೊರಳನ್ನ ಅಪ್ಪಿ ಕುಳಿತಿದ್ದ ದುಪ್ಪಟ್ಟವನ್ನ ಕೈಯಲ್ಲಿ ಹಿಡಿದು ಸರಿಸ್ತಾ ಇದ್ದ. ಅದಿತಿ ಅವನ ಕಣ್ಣು ನೋಡೋದನ್ನ ತಪ್ಪಿಸಿ ದುಪ್ಪಟ್ಟವನ್ನ ಗಟ್ಟಿಯಾಗಿ ಹಿಡಿಯೋಕೆ ಹೋದೋಳು ಅವನ ಕೈಯನ್ನ ಹಿಡಿದ್ಲು. ಬೇಡ ಅನ್ನೋ ರೀತಿ ತಲೆಯನ್ನ ಆಡಿಸ್ದೋಳ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಿತು. ಶ್, ನಾನೇನು ಮಾಡೋದಿಲ್ಲ ಆಯ್ತಾ ಅಂತ ಹೇಳ್ದೋನು ದುಪ್ಪಟ್ಟವನ್ನ ಸರಿಸಿ ಕಾಲರ್ ಇರುವ ಚೂಡಿದಾರನ್ನ ಸ್ವಲ್ಪ ಸರಿಸಿ ಕೊರಳನ್ನ ನೋಡ್ದ. ಅವನ ಕೊರಳಿಗೆ ಅವನ ಒರಟಾದ ಕೈಗಳ ಸ್ಪರ್ಶ ಕಂಪಿಸಿದ್ಲು ಹುಡುಗಿ. ಕೊರಳನ್ನ ನೋಡ್ದೋನ್ಗೆ ತನ್ನ ಮೇಲೆ ತನಗೆ ಅಸಹ್ಯ ಹುಟ್ಟಿತು ಮತ್ತೊಂದು ಸರ್ತಿ. ನನ್ನಮ್ಮ ಕಲಿಸ್ಕೊಟ್ಟ ಸಂಸ್ಕಾರ ಎಲ್ಲಿ ಹೋಯ್ತು ನನ್ನಲ್ಲಿ ಅಂತ ತನಗೆ ತಾನೇ ಪ್ರಶ್ನೆ ಮಾಡ್ಕೊಂಡ. ಯಾಕಂದ್ರೆ ಅವಳ ಕೊರಳಲ್ಲಿಯೂ ಕೂಡ ಸಣ್ಣ ಸಣ್ಣ ಗುಳ್ಳೆಗಳು ಕೆಂಪಾಗಿ ಕಂಡಿದ್ವು. ಒಂದು ನಿಮಿಷ ಅಂತ ಹೇಳ್ದೋನು ಅಲ್ಲಿ ಡ್ರಾಯರ್ನಲ್ಲಿದ್ದ ಒಂದು ಆಯಿಂಟ್ಮೆಂಟನ್ನು ತಗೊಂಡು ಅವಳ ಕೆನ್ನೆಗೆ ಮೃದುವಾಗಿ ಸವರ್ದ. ಕೊರಳಿಗೂ ಕೂಡ ಮೃದುವಾಗಿ ಹಚ್ದ. ತಗೋ ಈ ಔಷಧಿಯನ್ನು ರಾತ್ರಿ ಮಲಗುವಾಗ ಈ ಟಾಪ್ ತೆಗೆದು ಬೇರೆ ಯಾವುದಾದ್ರೂ ಲೂಸಾದ ಬಟ್ಟೆಗಳನ್ನು ಹಾಕಿ ಕೊರಳಿಗೆಲ್ಲ ಮತ್ತೊಮ್ಮೆ ಅಪ್ಲೈ ಮಾಡಿ ಮಲಕ್ಕೋ. ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗ್ಬೋದು, ಅಥವಾ ಕಡಿಮೆ ಆಗದಿದ್ರೆ ಬೆಳಗ್ಗೆ ಕೂಡ ಒಂದ್ಸರ್ತಿ ಇದನ್ನು ಹಚ್ಚು ಅಂತ ಅವಳ ಕೈಗೆ ಔಷಧಿಯನ್ನು ಕೊಟ್ಟು ಕಳಿಸ್ದ. ಅವನ ವರ್ತನೆಗೆ ಮೊದಲೇ ಶಾಕ್ ಆಗಿದ್ದ ಅದಿತಿ ಅವನು ಹೇಳಿದ್ದಕ್ಕೆ ತಲೆ ಆಡಿಸಿದ್ಲೇ ಹೊರತು ಬಾಯಿಂದ ಒಂದು ಮಾತು ಹೊರಗಡೆ ಬರಲಿಲ್ಲ. ರೂಮಿಂದ ಹೊರಗಡೆ ಬಂದ ಅದಿತಿ ತನ್ನ ರೂಮನ್ನು ಹೊಕ್ಕಿದೋಳು ಮೊದಲು ಡೋರ್ ಲಾಕ್ ಮಾಡಿ ಮಂಚದ ಮೇಲೆ ಸುಸ್ತಾದವಳಂತೆ ಕೂತ್ಕೊಂಡ್ಳು. ವಸಿಷ್ಠನ ಸ್ಪರ್ಶಕ್ಕೆ ಅವಳ ದೇಹ ಕಂಪಿಸಿ ದೇಹದಲ್ಲಿ ಶಕ್ತಿಯೇ ಇಲ್ಲದಂತೆ ಆಗಿತ್ತು. ಮೊದಲ ಬಾರಿಗೆ ಒಬ್ಬ ಪುರುಷ, ಅದು ತನ್ನ ಗಂಡನ ಸ್ಪರ್ಶಕ್ಕೆ ಇಷ್ಟು ಕಂಪಿಸಿದ್ಲು ಮುದ್ದು ಹುಡುಗಿ. ನಿಜವಾಗ್ಲೂ ಇದು ವಸಿಷ್ಠ ಸರ್ರೇನಾ ಅಂತ ಅವಳಿಗೆ ಒಂದ್ಸರ್ತಿ ಡೌಟ್ ಆಯಿತು. ಕನ್ನಡಿ ಮುಂದೆ ನಿಂತೋಳು ಅವನ ಕೆನ್ನೆ ಮತ್ತು ಕೊರಳಿಗೆ ಹಚ್ಚಿದ್ದ ಗುರುತನ್ನ ಒಮ್ಮೆ ನೋಡ್ಕೊಂಡು ಕೈಯನ್ನ ಜಿಗುಟ್ಕೊಂಡ್ಲು. ಔಚ್, ಇದು ಕನ್ಸಲ್ಲ ನನ್ಸು ಅಂತ ವಸಿಷ್ಠ ಹೇಳಿದ್ದನ್ನ ನೆನಪು ಮಾಡಿಕೊಂಡು ಚೂಡಿದಾರ್ ಟಾಪ್ ತೆಗ್ದೋಳು ಲೂಸ್ ಆಗಿರೋ ಒಂದು ಟೀ ಶರ್ಟ್ ಹಾಕಿ ಮತ್ತೊಮ್ಮೆ ಕೊರಳಿಗೆಲ್ಲ ಔಷಧಿ ಹಚ್ಚಿ ಮಲಗಿದ್ಲು. ಬೆಳಗಿನ ಐದು ಗಂಟೆಗೆ ಎದ್ದ ಅದಿತಿ ದಾನು ಅವರಿಗೆ ಇನ್ನೂ ಸ್ವಲ್ಪ ಹೊತ್ತು ಮಲಗೋದಾಗಿ ತಿಳಿಸಿ ಹೊರಟ್ಲು. ಗಜಲಕ್ಷ್ಮಿ ಅವರು ಹೇಳ್ದಂತೆ ಇತ್ತೀಚೆಗೆ ದಾನು ಅವರಿಗೂ ಸಹ ಮಂಡಿ ನೋವು ಹಾಗೆ ಆಗಾಗ ಕೆಲಸ ಮಾಡೋವಾಗ ಸುಸ್ತಾಗ್ತಾ ಇದ್ದಿದ್ರಿಂದ ಅದಿತಿ ಹೇಳಿದ ಮಾತಿಗೆ ಸರಿ ಅಂತ ಒಪ್ಕೊಂಡು ಮತ್ತೊಂದು ಗಂಟೆ ಮಲಗಿದ್ರು. ಮನೆಯ ಮುಖ್ಯ ದ್ವಾರವನ್ನು ತೆಗ್ದೋಳು ಕಸಗುಡಿಸಿ ನೀರನ್ನು ಹಾಕಿ ಪುಟ್ಟ ರಂಗೋಲಿ ಬಿಟ್ಲು. ಗಾರ್ಡನಲ್ಲಿ ಬಿಟ್ಟಿದ್ದ ಹೂವನ್ನು ಕಿತ್ತು ಬಾಗಿಲಿಗಿಟ್ಟು ಅಡುಗೆ ಮನೆ ಕಡೆಗೆ ನಡೆದ್ಲು. ಫಿಲ್ಟರ್ ತಗೊಂಡೋಳು ಡಿಕಾಕ್ಷನ್ ಹಾಕಿ ರೆಡಿ ಮಾಡಿಟ್ಟು ನಂತರ ಹಾಲನ್ನು ಕಾಯೋಕಿಟ್ಟು ದೇವರ ಮನೆಗೆ ಹೋಗಿ ಒಣಗಿದ್ದ ಹೂವುಗಳನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ದೀಪಗಳಿಗೆ ಎಣ್ಣೆ ಹಾಕಿ ಗಾರ್ಡನ್ಗೆ ಹೋಗಿ ಹೂ ತಂದಿಟ್ಟೋಳು ಗ್ಯಾಸ್ ಮೇಲಿಟ್ಟಿದ್ದ ಹಾಲನ್ನು ಆಫ್ ಮಾಡಿದ್ಲು. ಪಲಾವ್ ಮಾಡೋಕೆ ಫ್ರಿಡ್ಜ್ನಲ್ಲಿದ್ದ ತರಕಾರಿಗಳನ್ನೆಲ್ಲ ತೆಗೆದು ತೊಳೆದು ಹೆಚ್ಚುತ್ತಾ ಉಳಿದ್ಲು. ಅಷ್ಟರಲ್ಲಿ ದಾನು ಅವರು ಎದ್ದು ಅಡುಗೆ ಮನೆಗೆ ಬಂದಾಗ, ಅಮ್ಮ ಗುಡ್ ಮಾರ್ನಿಂಗ್ ಅಂತ ನಗು ಮುಖದಿಂದ ಅವರನ್ನು ಬರ್ಮಾಡ್ಕೊಂಡ್ಲು. ಅಮ್ಮ ನೀವೇನು ಮಾಡೋದು ಬೇಡ, ಆರಾಮಾಗಿ ಕೂತಿರಿ, ನಾನು ಎಲ್ಲ ಕೆಲಸವನ್ನ ಮಾಡಿದ್ದೀನಿ, ಈಗ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದ್ರೆ ಆಯಿತು ಅಂತ ಅಂದೋಳು ಕಾಫಿಯನ್ನು ಬೆರೆಸಿ ದಾನು ಅವರಿಗೆ ಒಂದು ಲೋಟ ಕಾಫಿ ಕೊಟ್ಟು ಗಜಲಕ್ಷ್ಮಿ ಅವರಿಗೆ ಕಾಫಿ, ವಸಿಷ್ಠನಿಗೆ ಗ್ರೀನ್ ಟೀ ಹಾಗೆ ವಾರುಣಿಗೆ ಬೂಸ್ಟ್ ರೆಡಿ ಮಾಡಿ ತಗೊಂಡು ಹೊರಟ್ಲು. ಗಜಲಕ್ಷ್ಮಿ ಅವರ ರೂಮಿಗೆ ಬಂದ ಅದಿತಿ ಮೇಡಮ್ ಗುಡ್ ಮಾರ್ನಿಂಗ್ ಅಂತ ನಗುತ್ತಲೇ ಟೇಬಲ್ ಮೇಲೆ ಕಾಫಿ ಇಟ್ಟು ಅಲ್ಲಿಂದ ಹೊರಟ್ಲು. ಅವಳೋದ ದಿಕ್ಕನ್ನೇ ನೋಡ್ತಾ ನಿಂತಿದ್ದ ಗಜಲಕ್ಷ್ಮಿ ಅವರಿಗೆ ಯಾವುದೋ ಅರಿಯದ ಸಂಬಂಧ ಒಂದು ಅವಳನ್ನ ನೋಡ್ದಾಗ್ಲೆಲ್ಲ ಕಾಡ್ತಾನೇ ಇತ್ತು. ಅವಳು ಬಂದ ದಿನದಿಂದ ಈ ರೀತಿ ಆಗ್ತಾ ಇತ್ತು ಅಂತ ಅಂದ್ಕೋತಾ ಇದ್ರು. ಆದರೆ ಯಾವ ಬಂಧ ಅಂತ ಗುರುತಿಸುವಲ್ಲಿ ಸೋತಿದ್ರು. ವಸಿಷ್ಠನ ರೂಮಿಗೆ ಹೋದಳು ಗ್ರೀನ್ ಟೀ ಕೊಟ್ಟು ವಾರುಣಿಗೆ ಹೋಗಿ ಬೂಸ್ಟನ್ನು ಕೊಟ್ಟು ಪಲಾವ್ ಮಾಡೋಕೆ ಸಿದ್ಧ ಮಾಡಿಕೊಂಡ್ಲು. ದಾನು ಅವರು ಮೊಸರು ರಾಯ್ತಕ್ಕೆ ಸಿದ್ಧ ಮಾಡಿ ಅದನ್ನು ತಯಾರಿಸ್ತಾ ಇದ್ರು. ಅದನ್ನು ಕಂಡ ಅದಿತಿ ನಕ್ಕು ಪಲಾವಿಗೆ ಬೇಕಾದ ಮಸಾಲೆ ಪದಾರ್ಥಗಳನ್ನೆಲ್ಲ ತುಪ್ಪ ಹಾಕಿ ಹುರಿದು ರೆಡಿ ಮಾಡಿಕೊಂಡು ಪಲಾವ್ ಮಾಡಿದ್ಲು. ಮಗಳೇ, ನೀನು ಒಂದು ಲೋಟ ಕಾಫಿ ಕುಡಿದ್ಬಿಡಮ್ಮ, ಈಗ ನೀನು ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ನೀನು ಕೂಡ ತಿಂಡಿನ ಲೇಟಾಗಿ ತಿಂತೀಯ ಅಲ್ವಾ ಅಂದಾಗ ಸರಿ ಅಮ್ಮ ಅಂತ ಅಂದೋಳು ಪಲಾವ್ಗೆ ಎಲ್ಲವನ್ನ ಒಂದು ಮಾಡಿ ಕುಕ್ಕರ್ ಮುಚ್ಚಳ ಹಾಕಿ ಕಾಫಿಯನ್ನು ಕುಡಿದ್ಲು. ಅಮ್ಮ, ಕುಕ್ಕರ್ ವಿಷಲ್ ಮೂರು ಬಂದಾಗ ಆಫ್ ಮಾಡಿ, ನಾನು ಅಷ್ಟರಲ್ಲಿ ವಸಿಷ್ಠ ಸರ್ ರೂಮಿಗೆ ಹೋಗಿ ಬಟ್ಟೆಯನ್ನು ಐರನ್ ಮಾಡಿಕೊಟ್ಟು ಬರ್ತೀನಿ ಅಂತ ಓಡಿದ್ಲು. ವಸಿಷ್ಠ ಗ್ರೀನ್ ಟೀ ಕುಡಿದು ಜಿಮ್ ರೂಮಲ್ಲಿ ವರ್ಕೌಟ್ ಮಾಡಿ ಸ್ನಾನಕ್ಕೆ ಹೋಗಿದ್ದ. ಅದಿತಿ ರೂಮಿಗೆ ಬಂದಾಗ ಸ್ನಾನದ ಮನೆಯಿಂದ ನೀರಿನ ಶಬ್ದವನ್ನು ಕೇಳಿ, ಅಯ್ಯೋ ಆಗಲೇ ಸರ್ ಸ್ನಾನಕ್ಕೆ ಹೋಗಿದ್ದಾರೆ, ಬೇಗ ಬೇಗ ಐರನ್ ಮಾಡಬೇಕು ಅಂತ ಬೆಡ್ ಮೇಲೆ ಇಟ್ಟಿದ್ದ ಬಟ್ಟೆಯನ್ನು ತಗೊಂಡು ಐರನ್ ಮಾಡೋಕೆ ಶುರು ಮಾಡಿದ್ಲು.
ವಸಿಷ್ಠ ಸ್ನಾನ ಮಾಡಿ ಸೊಂಟಕ್ಕೆ ಒಂದು ಟವಲ್ ಸುತ್ತಿ ಕೊರಳಲ್ಲಿ ಒಂದು ಟವಲ್ ಹಾಕಿ ತಲೆ ಒರೆಸ್ತಾ ಬಾತ್ರೂಮಿಂದ ಆಚೆಗೆ ಬರೋದಕ್ಕೂ ಅದಿತಿ ಆಗಷ್ಟೇ ಐರನ್ ಮಾಡಿ ಮುಗಿಸಿ ಎದ್ದೇಳೋದಕ್ಕೂ ಒಂದೇ ಆಗಿತ್ತು. ಛೇ, ಒಂದೇ ಒಂದು ನಿಮಿಷ ಈ ಸರ್ ಲೇಟಾಗಿ ಬರಬಾರ್ದಿತ್ತಾ? ನನ್ನ ಮುಖ ನೋಡಿ ಅನಿಷ್ಟ ಅಂತ ಕರೆಸ್ಕೊಳ್ಳೋದಕ್ಕಿಂತ ಇಲ್ಲಿಂದ ಮೊದಲು ಗಾಯಬಾಗೋದೇ ಒಳ್ಳೇದು ಅಂತ ಮನದಲ್ಲೇ ಹೇಳ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ನಿಲ್ಲು ಅನ್ನೋ ಶಬ್ದ ಅವಳ ಕಿವಿಗೆ ಅಪ್ಪಳಿಸಿದ್ದೆ. ನಿಂತಲ್ಲೇ ನಿಂತಳೆ ಹೊರತು ಹಿಂದೆ ತಿರುಗಿ ವಸಿಷ್ಠನ ಮುಖವನ್ನ ನೋಡುವ ಧೈರ್ಯ ಮಾಡಲಿಲ್ಲ. ಮನೆಗೆ ಬಂದ ಮೊದಲನೇ ದಿನವೇ ಅವನ ಕಟು ಮಾತುಗಳನ್ನು ಕೇಳ್ದೋಳು ಅವನು ಆಫೀಸಿಗೆ ಹೋಗೋವರೆಗೂ ತನ್ನ ಮುಖವನ್ನು ತೋರಿಸ್ಬಾರ್ದು ಅಂತ ನಿರ್ಧರಿಸಿದ್ಲು. ಅಂತೆಯೇ, ಸಾರಿ ಸರ್, ಅದು ಸ್ವಲ್ಪ ಲೇಟಾಯಿತು, ಈಗ ಹೋಗ್ತಾ ಇದ್ದೀನಿ, ನೀವು ಆಫೀಸಿಗೆ ಹೋಗೋವರೆಗೂ ನಿಮಗೆ ಮುಖ ತೋರಿಸೋದಿಲ್ಲ ಅಂತ ಹೇಳ್ತಾ ಇದ್ದವಳ ಗಂಟಲು ಗದ್ಗದಿತವಾಗ್ತಾ ಇತ್ತು. ಅವಳ ಮಾತಿಗೆ ವಸಿಷ್ಠ ಉತ್ತರಿಸದೆ ಈ ಕಡೆ ತಿರುಗು ಅಂತ ಹೇಳ್ದ. ಸರ್ ಅದು ಅಂತ ಮೀನಾಮೇಷ ಎಣಿಸ್ತಾ ಇದ್ದವಳ ಬೆನ್ನ ಹಿಂದೆ ಅತೀ ಸಮೀಪಕ್ಕೆ ಬಂದು ನಿಂತೋನು ಈ ಕಡೆ ತಿರುಗು ಅಂತ ಹೇಳಿದ ಗಡುಸಾದ ಧ್ವನಿಗೆ ಬೆಚ್ಚಿದವಳು ಅವನತ್ತ ತಿರುಗಿದ್ಲು. ತುಂಬ ಹತ್ತಿರದಲ್ಲಿ ಇದ್ದಿದ್ರಿಂದ ಅವನ ಎದೆಗೆ ಅವಳ ಹಣೆ ತಾಗಿ ಹಿಂದೆ ಬೀಳ್ಬೇಕು ಅನ್ನೋ ಅಷ್ಟರಲ್ಲಿ ಅವಳ ಸೊಂಟವನ್ನ ಬಳಸಿ ಹಿಡಿದು ಸರಿಯಾಗಿ ನಿಲ್ಲಿಸ್ದ. ಇವತ್ತು ಅದಿತಿ ಸೀರೆ ಉಟ್ಟಿದ್ರಿಂದ ಅವಳ ಬಳ್ಳಿಯಂತಹ ನಗ್ನ ಸೊಂಟವನ್ನ ಬಳಸಿ ಹಿಡಿದಿದ್ದ. ಮತ್ತೊಮ್ಮೆ ವಸಿಷ್ಠನ ಸ್ಪರ್ಶಕ್ಕೆ ಕಂಪಿಸಿದ್ಲು. ಹೆದ್ರಿದ್ದೋಳು ಬಿಗಿಯಾಗಿ ಉಸಿರು ಹಿಡಿದು ಕಣ್ಮುಚ್ಚಿದ್ಲು. ಸೂಕ್ಷ್ಮವಾಗಿ ಅವಳ ಮುಖ ಮತ್ತು ಕೊರಳನ್ನ ಗಮನಿಸ್ದ ವಸಿಷ್ಠ. ಹಿಂದಿನ ದಿನಕ್ಕಿಂತ ಸ್ವಲ್ಪ ಕಡಿಮೆ ಆಗಿದ್ರಿಂದ ನಿಟ್ಟುಸಿರು ಬಿಟ್ಟೋನು, ಇವತ್ತು ಬೆಳಗ್ಗೆ ಔಷಧಿ ಹಚ್ಕೊಂಡ್ಯಾ ಅಂತ ಕೇಳ್ದ. ಬರೀ ಟವಲ್ನಲ್ಲಿ ಇದ್ದಿದ್ರಿಂದ ಅವನ ಸೋಪಿನ ಘಮ ಅವಳ ಮೂಗಿಗೆ ಬಡಿದು ಮತ್ತೇರಿಸುವಂತೆ ಆಗ್ತಾ ಇತ್ತು ಅದಿತಿಗೆ. ಅವನ ಕೂದಲಿನಿಂದ ನೀರು ತೊಟ್ಟಿಕ್ಕಿ ಅವಳ ಮೂಗಿನ ಮೇಲೆ ಬೀಳ್ತಾ ಇತ್ತು. ಮಾಯಾ ಲೋಕಕ್ಕೆ ಹೋಗಿದ್ದಂತೆ ನಿಂತಿದ್ದವಳ ಭುಜವನ್ನು ಅಲುಗಾಡಿಸಿದಾಗ ವಾಸ್ತವಕ್ಕೆ ಬಂದ್ಲು. ವಸಿಷ್ಠ ಏನು ಅಂತ ಹೇಳಿದ್ದ ಅಂತ ಕೇಳಿಸ್ಕೊಂಡಿದ್ರೆ ತಾನೇ ಈಗ ಅವಳು ಉತ್ತರಿಸೋದಕ್ಕೆ. ಸರ್ ಅಂತ ಕರೆದ್ಲು. ಸರಿ ಹೋಯ್ತು, ನಾನು ಆಗಿಂದ ಕೇಳ್ತಾ ಇದ್ದೀನಿ ತಾನೇ ಔಷಧಿ ಹಚ್ಕೊಂಡ್ಯಾ ಅಂತ, ಎಲ್ಲಿ ಕಳೆದು ಹೋದೆ ಅಂತ ಸ್ವಲ್ಪ ಗದರಿದಂತೆ ಕೇಳ್ದ. ಆಗಲೇ ಅವಳಿಗೂ ನೆನಪಾಗಿತ್ತು ನಿನ್ನೆ ಆಯಿಂಟ್ಮೆಂಟ್ ಕೊಟ್ಟಿದ್ರು ಅಂತ. ಇಲ್ಲ, ಹಚ್ಕೊಂಡಿಲ್ಲ ಅನ್ನೋ ಥರ ತಲೆ ಆಡಿಸಿದ್ಲು.
ಹದಿನೈದು ಸೆಕೆಂಡ್ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನನ್ನ ಕಣ್ಮುಂದೆ ಔಷಧಿ ಹಿಡಿದು ನಿಂತಿರಬೇಕು ಅಂತ ಹೇಳಿದವನ ಮಾತಿಗೆ ಒಂದೇ ಉಸಿರಿಗೆ ತನ್ನ ರೂಮ್ಗೆ ಓಡ್ ಹೋಗಿ ಹತ್ತು ಸೆಕೆಂಡ್ ಒಳಗಡೆ ಅವನ ಮುಂದೆ ಬಂದು ನಿಂತ್ಲು. ಸಣ್ಣಗೆ ನಕ್ಕವನು ಆಯಿಂಟ್ಮೆಂಟ್ಗಾಗಿ ಕೈ ಚಾಚ್ದ. ಏನೊಂದೂ ಮಾತಾಡದೆ ಅವನ ಕೈಗೆ ಔಷಧಿಯನ್ನ ಇಟ್ಲು. ನೆನ್ನೆಯ ಹಾಗೆ ಔಷಧಿಯನ್ನ ತಗೊಂಡು ಅವಳ ಮುಖಕ್ಕೆ ಮತ್ತು ಕೊರಳಿಗೆ ಹಚ್ತಾ ಇದ್ದ. ಅವನು ಹತ್ರ ಬಂದು ಔಷಧಿ ಹಚ್ತಾ ಇರೋವಾಗ ಅವಳ ಹೃದಯದ ಬಡಿತ ಅವನಿಗೂ ಕೇಳಿಸುವಷ್ಟು ಜೋರಾಗಿ ಹೊಡ್ಕೋತಿತ್ತು. ಉಸಿರನ್ನ ಗಟ್ಟಿಯಾಗಿ ಹಿಡಿದೋಳು ಕಣ್ಣು ಮುಚ್ಚಿ ನಿಂತಿದ್ಲು. ಭಯಕ್ಕೆ ಅವಳ ಕೈ ಮುಷ್ಟಿ ಕಟ್ಟಿದ್ಲು. ಆ ಒಂದು ಮುಷ್ಟಿಯಲ್ಲಿ ಅವಳ ಸೀರೆಯ ಸೆರಗು ನಲುಗಿತ್ತು. ಹಾಗಾದರೆ ಅದಿತಿ ಮೇಲೆ ವಸಿಷ್ಠನಿಗೆ ಸಾಫ್ಟ್ ಕಾರ್ನರ್ ಹುಟ್ಟುತ್ತಾ ಇದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.